ಎಂಟತ್ತು ದಿನಗಳಿಂದ ಪ್ರಚಾರ ಕಾರ್ಯವನ್ನು ಆರಂಭಿಸ್ತಿದ್ದೀವಿ. ಈ ಮೂಲಕ ಕೊಪ್ಪಳ ಲೋಕಸಭಾ ಕ್ಷೇತ್ರದ ನನ್ನೆಲ್ಲ ನಾಗರಿಕ ಬಂಧುಗಳಿಗೆ ಮತ್ತು ಮತದಾರ ಬಂಧುಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಯವಿಟ್ಟು ಯಾವುದೇ ಕಾರಣಕ್ಕೂ ಜೆ ಸಿ ಬಿ ಪಕ್ಷಗಳ ಒಡ್ಡುವಂಥ ಆಮಿಷಗಳಿಗೆ, ಕುಕ್ಕರ್ಗಳ ಆಸೆ, ಬಟ್ಟೆಗಳ ಆಸೆ, ಏನೋ ಹೆಂಡ ಹೆಂಡ ಕಂಡಗಳ ಆಸೆಗೆ ಬಲಿಯಾಗದೆ ಪ್ರಾಮಾಣಿಕ ಪಕ್ಷ ಕಳೆದ ನಾಲ್ಕು ವರ್ಷಗಳಿಂದ ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಮದ್ಯಪಾನ ಮುಕ್ತ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ ನಿರ್ಮಿಸಬೇಕು ಅನ್ನುವಂಥ ಒಂದು ಮಹಾನ್ ಒಂದು ಕಲ್ಪನೆಯೊಂದಿಗೆ, ವಿಚಾರದೊಂದಿಗೆ, ದೃಷ್ಟಿಕೋನದೊಂದಿಗೆ ನಿರಂತರವಾಗಿ ಹೋರಾಟಗಳನ್ನು ಮಾಡ್ತಾ ಇರ್ತಕ್ಕಂಥ ಕೆ ಆರ್ ಎಸ್ ಪಕ್ಷ ಮತ್ತು ಕೆ ಆರ್ ಎಸ್ ಪಕ್ಷದ ಅಭ್ಯರ್ಥಿಯಾದಂಥ ನನಗೆ ನಿರುಪಾದಿ ಕೆ ಗೋಮರ್ಸಿಗೆ ಮತ್ತು ನನ್ನ ಚಿಹ್ನೆಯಾದಂಥ ಬ್ಯಾಟ್ರಿ ಗುರುತಿಗೆ ಕ್ರಮ ಸಂಖ್ಯೆ ಆರಕ್ಕೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಡಬೇಕು. ನಿಮ್ಮ ಕ್ಷೇತ್ರ, ನನ್ನ ಕ್ಷೇತ್ರ ಮತ್ತು ನಿಮ್ಮ ಕ್ಷೇತ್ರ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ನೀವೇ ಕಾರಣೀಕರ್ತರಾಗಬೇಕಂತ ಈ ಮೂಲಕ ಮಾಧ್ಯಮದ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ನಮ್ಮ ರಾಜ್ಯ ಸಮಿತಿಯ ಪದಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಜ್ಞಾನಸಿಂಹ ಸ್ವಾಮಿ ಅವರಿದ್ದಾರೆ, ಜೊತೆಗೆ ಸೋಮಸುಂದರ್ ಸರ್ ಅನ್ನೋರು ಇದ್ದಾರೆ, ಜೊತೆಗೆ ನಮ್ಮ ಪಕ್ಷದ ಮಹಿಳಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಭಾವನಾ ಮೇಡಮ್ ಅವರಿದ್ದಾರೆ, ಜಿಲ್ಲಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಗಣೇಶ್ ಅಮೃತ ಅವರಿದ್ದಾರೆ, ಗಣೇಶ್ ಶಿಂದೆ ಅವರಿದ್ದಾರೆ. ಹೀಗೆ ನಮ್ಮೆಲ್ಲ ಪಕ್ಷದ ಪದಾಧಿಕಾರಿಗಳು ಮತ್ತು ಸೈನಿಕರ ನೇತೃತ್ವದಲ್ಲಿ ಇವತ್ತು ಬೆಳಗ್ಗೆಯಿಂದ ಗಂಗಾವತಿ ತಾಲೂಕಿನಿಂದ ಪ್ರಚಾರ ಆರಂಭಿಸಿ ಈಗ ನಾವು ಕಾರಟಗಿ ನಗರಕ್ಕೆ ಬಂದಿದ್ದೀವಿ. ಮುಂದೆ ಇವತ್ತೇ ಸಿಂಧನೂರು ಮತ್ತು ಮಸ್ಕಿ ನಗರಕ್ಕೆ ನಮ್ಮ ಪ್ರಚಾರ ಕಾರ್ಯ ಭೇಟಿ ಕೊಟ್ಟು ಅಲ್ಲಿ ಜನಸಾಮಾನ್ಯರ ಜೊತೆ ಚರ್ಚೆ ಮಾಡುವಂಥದ್ದು, ಜನ ಜಾಗೃತಿಯನ್ನು ಮಾಡುವಂಥದ್ದು ಮತ್ತು ಮತದ ಮೌಲ್ಯವನ್ನು ಜನರಿಗೆ ತಿಳಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಎಲ್ರಿಗೂ ನಾನು ವಿನಂತಿ ಮಾಡೋದಿಷ್ಟೇ, ಯುವ ನಾಯಕನನ್ನ, ಪ್ರಾಮಾಣಿಕ ವ್ಯಕ್ತಿಯನ್ನ ಮತ್ತೆ ಬಡ ಮತ್ತು ಒಬ್ಬ ಒಳ್ಳೆಯ ಶೈಕ್ಷಣಿಕ ಶಿಕ್ಷಣ ವ್ಯವಸ್ಥೆಯನ್ನು ಪಡೆದಂಥ ಅಭ್ಯರ್ಥಿಯಾದಂಥ ನನಗೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಡಿ ಅಂತ ಈ ಮೂಲಕ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.